ನಾನಿವತ್ತು ನಮ್ಮ ಚಿಕ್ಕಮಗಳೂರಿನ ಹೆಮ್ಮೆಯ ಒಂದು ಬೆಳೆಯಾದ ಕಾಫಿಯ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಫಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಕಾಫಿಯ ತವರೂರು ನಮ್ಮ ಹೆಮ್ಮೆಯ ಚಿಕ್ಕಮಗಳೂರು. ಇಡೀ ವಿಶ್ವದಲ್ಲೇ ನಮ್ಮ ಚಿಕ್ಕಮಗಳೂರಿನ ಕಾಫಿಗೆ ಸೆಕೆಂಡ್ ಪ್ಲೇಸ್. ಕಾಫಿಗೆ ಒಂದು ಅದರದೇ ಆದಂತಹ ಇತಿಹಾಸವಿದೆ. 1600ರಿಂದ 1695ರ ಅವಧಿಯಲ್ಲಿ ಮೆಕ್ಕಾ ಯಾತ್ರೆ ಮುಗಿಸಿ ಬರುವಾಗ ಬಾಬಾ ಬುಡನ್ ಎಂಬ ಸಂತ ಅಲ್ಲಿಂದ 7 ಕಾಫಿ ಬೀಜಗಳನ್ನು ತಂದು ಗಿರಿಯ ತಪ್ಪಲಿನಲ್ಲಿ ಬಿತ್ತಿದ್ದ ಎಂಬ ಒಂದು ನಂಬಿಕೆ ಇದೆ. ಆದರೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯ ಒಂದಿದೆ. 1820ರವರೆಗೆ ಕಾಫಿಯನ್ನು ಎಲ್ಲೂ ಸಹ ಬೆಳೆಯುತ್ತಿರಲಿಲ್ಲ. ಜಿಲ್ಲೆಯಲ್ಲಿ ಪ್ರಪ್ರಥಮ ಎಸ್ಟೇಟ್ ಮೈಲಿಮನೆ ಎಂಬಲ್ಲಿ 1830ರಲ್ಲಿ ಐರೋಪ್ಯ ಪ್ಲಾಂಟರ್ ಆದ ಥಾಮಸ್ ಕೆನಾನ್ ಎಂಬುವನು ಪ್ರಾರಂಭಿಸಿದ್ದು ಎಂಬುದಕ್ಕೆ ದಾಖಲೆಯ ಇತಿಹಾಸವಿದೆ. ಮೈಲಿಮನೆ ಎಸ್ಟೇಟೇ ಚಿಕ್ಕಮಗಳೂರಿನ ಪ್ರಪ್ರಥಮ ಕಾಫಿ ಎಸ್ಟೇಟ್ ಆಗಿದೆ. ಯುರೋಪಿಯನ್ನರ ದಾಖಲೆಗಳಲ್ಲಿ ಹಾಗೂ ಭಾರತೀಯರ ದಾಖಲೆಗಳಲ್ಲಿಯೂ ಸಹ ಬಾಬಾ ಬುಡನ್ ಎಂಬ ಸಂತನಿಂದಲೇ ಕಾಫಿ ಕೃಷಿಯು ಭಾರತದಲ್ಲಿ ಪ್ರಾರಂಭವಾಯಿತೆಂದು ಉಲ್ಲೇಖಿಸಲಾಗಿದೆ. ಆದರೆ ನಮ್ಮ ಇತಿಹಾಸ ಹೇಳುವ ಪ್ರಕಾರ 1830ರಲ್ಲಿ ಚಿಕ್ಕಮಗಳೂರಿನ ಮೈಲಿಮನೆ ಕಾಫಿ ಎಸ್ಟೇಟಿನಲ್ಲಿಯ ಪ್ರಥಮ ಕಾಫಿ ಬೆಳೆಯನ್ನು ಬೆಳೆಯಲಾಯಿತು. ಎಲ್ಲರಿಗೂ ನಮಸ್ಕಾರ. ಕಳೆದ ಎಪಿಸೋಡಲ್ಲಿ ನಾವು ಚಿಕ್ಕಮಗಳೂರಲ್ಲಿ ಕಾಫಿ ಬೆಳೆ ಯಾವಾಗ ಶುರುವಾಯಿತು ಅನ್ನೋದನ್ನ ತಿಳ್ಕೊಂಡ್ವಿ. ವೀಕ್ಷಕರ ನೆನಪಿದೆಯಾ ನಿಮಗೆ? ಚಿಕ್ಕಮಗಳೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಲಿ ಮನೆ ಎಂಬಲ್ಲಿ 1830ರಲ್ಲಿ ಐರೋಪ್ಯ ಪ್ಲಾಂಟರ್ ಥಾಮಸ್ ಕೆನೆನ್ ಎಂಬವನು ಕಾಫಿ ಎಸ್ಟೇಟ್ ಅನ್ನ ಪ್ರಾರಂಭ ಮಾಡ್ತಾನೆ. ಇದರಲ್ಲಿ ಸಕ್ಸಸ್ ಆಗಿದ್ದನ್ನ ನೋಡಿ ಮುಂದುವರೆದು ಪಕ್ಕದ ಮಲೆನಾಡು ಜಿಲ್ಲೆಯಾದ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ಟೋಕ್ ಎಂಬ ಬ್ರಿಟಿಷ್ ವ್ಯಕ್ತಿಯು ಕಾಫಿ ಬೆಳೆಯನ್ನು 1835ರಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ ಹೋಗ್ತಾನೆ. ಆದರೆ ಶಿವಮೊಗ್ಗ ಜಿಲ್ಲೆಯ ಹವಾಮಾನ ವೈಪರೀತ್ಯ, ಕಾಫಿ ಬೆಳೆಗೆ ತಕ್ಕದಾದಂತಹ ಕಾಲಕಾಲಕ್ಕೆ ಸರಿಯಾಗಿ ಮಳೆ ಬೀಳ್ದಲ್ಲೇ ಅದು ಕಂಪ್ಲೀಟಾಗಿ ಫೇಲ್ಯೂರ್ ಆಗತ್ತೆ. ಚಿಕ್ಕಮಗಳೂರಿನ ಮೈಲಿ ಮನೆಯಲ್ಲಿ ಕಾಫಿ ಬೆಳೆ ಸಕ್ಸಸ್ ಆದ ನಂತರ ಇದರ ಮುಂದುವರೆದ ಭಾಗವಾಗಿ ತರೀಕೆರೆಯಲ್ಲಿ ಜಾನ್ ಡೆಂಟನ್ ಮತ್ತು ವಿಲಿಯಂ ಡೆಂಟನ್ ಎಂಬ ಆಂಗ್ಲ ಸಹೋದರರು ನೊಜೆಕಟ್ಟೆ, ಸಂತ್ವೇರಿ, ಕಲ್ಲತ್ತಿ, ಕೆಸುವಿನವರ್ತಿ ಹಾಗೂ ಸಂಪಿಗೆ ಎಂಬ ಜಾಗಗಳಲ್ಲಿ ಕಾಫಿ ಎಸ್ಟೇಟ್ಗಳನ್ನ ಶುರು ಮಾಡ್ತಾರೆ. ತದನಂತರ ಹೆಚ್ ಕಾರ್ಪೆಲ್ ಎಂಬಾತ ಮಸ್ಕಲ್ ಮರಡಿ, ಕರಡಿ ಖಾನ್, ಚೌಡಿ ಖಾನ್, ಕುರ್ಕನಮಟ್ಟೆ ಎಂಬ ಹೆಸರಿನ ಕಾಫಿ ಎಸ್ಟೇಟ್ಗಳನ್ನು ಪ್ರಾರಂಭ ಮಾಡ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಕಾಫಿ ಪ್ಲಾಂಟೇಶನ್ಗಳನ್ನ ಪ್ರಾರಂಭ ಮಾಡಿದವರಲ್ಲಿ, ಸ್ಥಾಪಿಸಿದವರಲ್ಲಿ ಆಂಗ್ಲರೇ ಪ್ರಮುಖರು. ಕ್ರಾಫರ್ಡ್ ಸಹೋದರರಾದ WL Crawford ಮತ್ತು CS Crawford ಎಂಬುವರು ಕರ್ಡಿ ಖಾನ್, ಕೋಲಾರ್ ಖಾನ್, ಗಂಗೆಗಿರಿ, ಕೊಂಡದ ಖಾನ್, ಬಿದರೆ, ಸುಗುಡವಾಣಿ, ಹೂವಿನ ಹಣ್ಣು, ಕೆರೆಹಕ್ಲು, ಘಂಟಾನಾಯ್ಡ್ ಮತ್ತು ವಡ್ಡಿಗುಡ್ಡ ಎಂಬ ಇತರೆ ಪ್ರದೇಶಗಳಲ್ಲಿ ಕಾಫಿ ಎಸ್ಟೇಟ್ಗಳನ್ನ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಬಾಳೆಹೊನ್ನೂರಿನಲ್ಲಿರುವ ಕಾಫಿ ಸಂಶೋಧನಾ ಕೇಂದ್ರಕ್ಕೆ 18 ಎಕರೆ ಕಾಡಿನ ಪ್ರದೇಶವನ್ನು ದಾನವಾಗಿ ನೀಡ್ತಾರೆ. ಈ ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಅಂದಿನ ಮೈಸೂರು ರಾಜ್ಯದ ಒಡೆಯರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೊದಲ ಹಂತದಲ್ಲಿ ಈ ಕೇಂದ್ರವನ್ನು ಉದ್ಘಾಟನೆ ಮಾಡ್ತಾರೆ. ಚಿಕ್ಕಮಗಳೂರು ಸಮೀಪದ ಆಲ್ದೂರ್ ಭಾಗದಲ್ಲಿರುವ ಎಲೆಗುಡಿಗೆ ಎಂಬ ತೋಟವನ್ನು ಯುರೋಪಿಯನ್ ಪ್ಲಾಂಟರ್ ಆದ ಮಿಡ್ಸ್ಟನ್ ಎಂಬಾತನು ಪ್ರಾರಂಭ ಮಾಡ್ತಾನೆ. ಈತನು ಮೈಸೂರು ರಾಜ್ಯದ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯ ಸಹ ಆಗಿದ್ದ. ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿಗೆ ಅತ್ಯಂತ ಶ್ರಮವಹಿಸಿದ. ಕೊಪ್ಪದ ಸಮೀಪದ ಚಹಾ, ಸಿಂಕೋನ, ರಬ್ಬರ್ ತೋಟಗಳನ್ನು ಸಹ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಈ ಎಸ್ಟೇಟ್ಗಳ ಉಸ್ತುವಾರಿಯನ್ನು ನೋಡಿಕೊಳ್ಳಲು GW Owen ಎಂಬವನಿಗೆ ವಹಿಸಿಕೊಡ್ತಾನೆ. ಕೋಲ್ಮನ್, ಕೆಂಟ್ ಮತ್ತು ತಮ್ಮಾನ ಎಂಬ ಮೂರು ಬ್ರಿಟಿಷ್ ಸಹೋದರರು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಹೆಗ್ಗಾನು ಎಂಬಲ್ಲಿ ಸುಮಾರು 500 ಎಕರೆ ಪ್ರದೇಶದಲ್ಲಿ ಏಲಕ್ಕಿ ಮತ್ತು ವೆನಿಲಾ ತೋಟಗಳನ್ನ ಪ್ರಾರಂಭ ಮಾಡ್ತಾರೆ. ಹಾಗೂ ಮಾತೊಳ್ಳಿ ಎಂಬಲ್ಲಿ 1200 ಎಕರೆ, ನೆಮ್ಮಾರ್ನಲ್ಲಿ ಪುನಃ 500 ಎಕರೆಗಳನ್ನು ಕಾಫಿ ತೋಟಗಳನ್ನು ಮಾಡ್ತಾರೆ. ಹೆಗ್ಗಾನು ತೋಟವನ್ನು 1905ರಲ್ಲಿ ಕೋಲ್ಮನ್ ಸಹೋದರರು ಕೆಳಗೂರು ಮಥಾಯ್ಸ್ ಎಂಬುವರಿಗೆ 35,000 ರೂಪಾಯಿಗಳಿಗೆ ಮಾರಾಟ ಮಾಡ್ತಾರೆ. ಕ್ರಮೇಣ ಈ ತೋಟವನ್ನು ನೋಡಿಕೊಳ್ಳುವವರಿಲ್ಲದಲ್ಲೇ 1929ರಲ್ಲಿ ದಿವಾನ್ ಶೇಷಾದ್ರಿ ಅಯ್ಯಂಗಾರ್ ಅವರ ಆಡಳಿತಾವಧಿಯಲ್ಲಿ ಸರ್ಕಾರವು ತನ್ನ ವಶಕ್ಕೆ ಪಡೆದುಕೊಳ್ಳುತ್ತೆ. ಮೂಡಿಗೆರೆ ತಾಲೂಕಿನ ಬಾಳೂರು ತೋಟವನ್ನು 1840ರಲ್ಲಿ ಕೊಲೋನಲ್ ಓನ್ಸ್ಟೋ ಎಂಬ ಆಂಗ್ಲ ಪ್ಲಾಂಟರನ್ನು ಪ್ರಾರಂಭ ಮಾಡ್ತಾನೆ. ಈ ತೋಟವು 1852ರ ಅವಧಿಯಲ್ಲಿ ಇಂಗ್ಲೆಂಡಲ್ಲಿ ರಿಜಿಸ್ಟ್ರೇಷನ್ ಹೊಂದಿತ್ತು ಎಂದು ವಸಾಹತುಶಾಹಿ ದಾಖಲೆಗಳು ನಮಗೆ ಪುರಾವೆ ಒದಗಿಸ್ತವೆ. ಹಾಗೆಯೇ ಬಣ್ಕಲ್ನಲ್ಲಿ ಕನ್ನಗೆರೆ, ಕುದುರೆಗುಂಡಿ, ಬೆಳಗೋಡು, ಮಡಬೂರು ಮತ್ತು ಮೂಡಿಗೆರೆಯ ಕೊಲ್ಲಿಬೈಲ್ ತೋಟಗಳು ಸಹ ವಸಾಹತುಶಾಹಿ ಕಾಲದಲ್ಲಿಯೇ ಅಸ್ತಿತ್ವವನ್ನು ಪಡೆದುಕೊಂಡಿರ್ತವೆ. ಆಗಿನ ಕಾಲದಲ್ಲಿ ಪ್ಲಾಂಟರ್ಸ್ಗಳು ತಮ್ಮ ಇಚ್ಛೆಗೆ ಅನುಗುಣವಾಗಿ ತಮ್ಮ ತೋಟದ ಕೆಲಸಗಳನ್ನು ಮಾಡಲು ಬೇಕಾದ ಕೂಲಿಗಳನ್ನ ಬಳಸ್ಕೊಳ್ತಾ ಇದ್ರು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಬಂತು. 1911ರಲ್ಲಿ ಕೆಂಟ್ ಎಂಬುವನು ಅರೇಬಿಕಾ ತಳಿಯನ್ನು ಮೊಟ್ಟ ಮೊದಲ ಬಾರಿಗೆ ಆಲೂರಿನ ಬಳಿಯ ದೊಡ್ಡನಗುಡ್ಡ ತೋಟದಲ್ಲಿ ಬೆಳಿತಾನೆ. ಇವನು ಕಂಡುಹಿಡಿದ ಈ ಕಾಫಿಗೆ ತದನಂತರ ಕೆಂಟ್ ಕಾಫಿ ಎಂದೇ ಹೆಸರಿಡಲಾಯಿತು. ಅದೇ ರೀತಿ ಪ್ರಸಿದ್ಧಿ ಹೊಂದಿದೆ. ಫ್ರಾನ್ಸಿಸ್ ಬುಕ್ನಸ್ ಎಂಬಾತನ A Journey from Madras, Mysuru, Canara and Malabar ಎಂಬ ಪ್ರವಾಸ ಕಥನದಲ್ಲಿ ಮೈಸೂರು ರಾಜ್ಯದ ವ್ಯಾಪ್ತಿಗೆ ಒಳಪಟ್ಟಿದ್ದ ಚಿಕ್ಕಮಗಳೂರು ಜಿಲ್ಲೆಯ ಹಲವಾರು ಸ್ಥಳಗಳನ್ನು ಬುಕ್ನಸ್ ಉಲ್ಲೇಖಿಸಿದ್ದಾನೆ. ಅವುಗಳಲ್ಲಿ ಪ್ರಮುಖವಾದವು ಶೃಂಗೇರಿ, ಕೊಪ್ಪ, ಕಿಗ್ಗ, ನೆಮ್ಮಾರು, ಕಳಸ ಹಾಗೂ ಮುಂತಾದ ಸ್ಥಳಗಳ ಬಗ್ಗೆ ಉಲ್ಲೇಖಿಸಿದ್ದಾನೆ. ಕಾಫಿಯಿಂದ ಪ್ರಗತಿಯ ದಾರಿಯಲ್ಲಿ ನಮ್ಮ ಚಿಕ್ಕಮಗಳೂರು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.